ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತೈತಿ, ಇದು ದೋಸೆ ಮತ್ತು ಬಟಾಟಿ ಪಲ್ಯ ಐತಿ, ಆಲೂ ಪಲ್ಯ ಮತ್ತು ದೋಸೆ. ಇದು ಯಾವ ದೋಸೆ ಐತಿ, ಈ ದೋಸೆ ಹೆಂಗೆ ಮಾಡಿದೀವಿ ಅಂತೇಳಿ ನಾವು ನೋಡೋಣ. ದೋಸೆ ಒಳಗೆ ಭಾಳ ನಮೂನಿ ಅದಾವ. ಅಕ್ಕಿ ದೋಸೆ ಅದಾವ, ಸೆಟ್ ದೋಸೆ ಅದಾವ, ಮಸಾಲ ದೋಸೆ ಅದಾವ, ನೀರು ದೋಸೆ ಅದಾವ, ಭಾಳ ನಮೂನಿ ದೋಸೆಗಳದಾವ. ಅದ್ರೊಳಗೆ ಇವತ್ತು ವಿಶೇಷವಾದಂಥ ದೋಸೆ ಮತ್ತು ಬಟಾಟಿ ಅಂದ್ರೆ ಆಲೂ ಪಲ್ಯ ನಾವು ಮಾಡೀವಿ. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ಒಂದು ಬಾಲ್ ಅಕ್ಕಿ ತೊಗೊಂಡಿವ್ರು ನಾವು, ಅಂದ್ರೆ ಸುಮಾರು ಒಂದು ಇನ್ನೂರರಿಂದ ಇನ್ನೂರ ಐವತ್ತು ಗ್ರಾಮ್ ಆಗ್ತೈತೆ ಅದು. ಇಷ್ಟು ಅಕ್ಕಿ ತೊಗೊಂಡ ರೇಷನ್ ಅಕ್ಕಿ ತೊಗೋರಿ, ರೇಷನ್ ಅಕ್ಕಿ ಭಾಳ ಚಲೋ ಬರ್ತೈತಿ. ಇದನ್ನು ಒಂದು ಎರಡು ಮೂರು ಸಲ ಚಲೋದಂಗೆ ತಿಕ್ಕಿ ತಿಕ್ಕಿ ತೊಳೆದ ಇದನ್ನು ನೆನ್ಯಾಕಿಡೋದೈತ್ರಿ. ಈಗ ನೀವು ನೋಡ್ತಿರ್ಬೋದು, ಅದನ್ನು ತೊಳ್ಯಾಕತ್ತ ಕೂಡಲೇ ಅದ್ರೊಳಗಿಂದ ಧೂಳು ನೋಡ್ರಿ, ಅದು ನೀರಿನ ಕಲರ್ ಹೆಂಗೆ ಚೇಂಜ್ ಆಕೈತಿ ನೋಡ್ರಿ. ಸಣ್ಣ ಕಸ ಕಡ್ಡಿ ಧೂಳ ಎಲ್ಲ ಇರ್ತಾವೆ. ಅದ್ರ ಸಲುವಾಗಿ ಇದನ್ನು ಚಲೋದಂಗೆ ಹಿಂಗೆ ತೊಳೆದು ಬಿಡೋದ್ರಿ. ಮೊದಲ ಸಲ ತೊಳೆದಾಗ ಹೆಂಗಿತ್ತು, ಈಗ ಹೆಂಗೆ ಬಂತು ನೋಡ್ರಿ ನೀರದು, ಈಗ ಕ್ಲಿಯರ್ ಆಯ್ತು. ಹಿಂಗೆ ಅದು ಧೂಳು ಎಲ್ಲ ಹೋಗೋ ತನಕ ತೊಳೆದ ಇದನ್ನು ನೆನೆಯಾಕಿಟ್ಟು ಬಿಡೋದ್ರಿ. ಒಂದು ನಾಲ್ಕರಿಂದ ಐದು ತಾಸು ನೆನೆಯಾಕಿಟ್ಟು ಬಿಡೋದು. ಆಮೇಲೆ ಅದನ್ನು ನಾವು ಮಿಕ್ಸಿಗೆ ಹಾಕಿ ಸಣ್ಣ ರುಬ್ಬೋದೈತ್ರಿ. ಈಗ ನೀವು ನೋಡ್ತಿರ್ಬೋದು, ಅದ್ರೊಳಗಿಂದ ಅಕ್ಕಿ ಅಷ್ಟ ತೊಗೊಳಕತ್ತೀವಿ ನಾವು, ಚಮಚದಿಂದ ಅಕ್ಕಿ ಅಷ್ಟ ತೊಗೊಳಕತ್ತಿದೀವಿ. ನೀರ ಮತ್ತೆ ಬೇರೆ ಹಾಕ್ತೀವಿ ರೀ. ನೀರ ಈಗ ನೋಡ್ರಿ, ನೀರು ಬೇರೆ ಹಾಕಿ ನಾವು ಸಣ್ಣಂಗೆ ಫುಲ್ ನೈಸ್ ಮಾಡಿ ರುಬ್ಕೊಂಬಿಡೋದ್ರಿ. ಹಿಂಗೆ ರುಬ್ಬಿತ್ತಂದ್ರೆ ನಮ್ಮ ದೋಸೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ಈಗ ನೀವು ನೋಡ್ತಿರ್ಬೋದು, ರುಬ್ಬೋದು ಕರೆಕ್ಟಾಗಿ ಬಂದೈತಿ. ಈಗ ಒಂದು ನಾವು ಅದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳಕತ್ತಿದೀವಿ ರೀ. ಹಿಂಗೆ ನೀವು ರುಬ್ಬಿರಿ ಅಂದ್ರೆ ದೋಸೆ ಭಾಳ ಪರ್ಫೆಕ್ಟಾಗಿ ಬರ್ತಾವೆ, ಕರೆಕ್ಟಾಗಿ ಬರ್ತಾವ್ರಿ. ಈಗ ನೋಡ್ತಿರ್ಬೋದು ನೀವು ಕನ್ಸಿಸ್ಟೆನ್ಸಿ ಎಷ್ಟೈತೆ ಅಂತೇಳಿ ಚಮಚಲೆ ಎತ್ತಿ ಎತ್ತಿ ಹಾಕಿ ತೋರ್ಸಾಕತ್ತಿದೀವಿ ರೀ. ಹಿಂಗೆ ನೀವು ಕರೆಕ್ಟಾಗಿ ಅದನ್ನು ರುಬ್ಕೊಂಬಿಡ್ರಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದೀವಿ ರೀ. ಆಮೇಲೆ ಒಂದು ಚಮಚೆ ಸಕ್ಕರೆ ಹಾಕಕತ್ತಿದ್ವಿ. ಸಕ್ಕರೆ ಹಾಕ್ತಂದ್ರೆ ಸ್ವಲ್ಪ ಬಣ್ಣ ಚೇಂಜ್ ಆಕೈತಿ ರೀ, ದೋಸೆ ಕಲರ ಚೇಂಜ್ ಆಕತಿ ಮತ್ತು ಚಕ ಚಕ ಹೇಳ್ತಾವೆ. ಈಗ ನಾವು ಇಷ್ಟು ರೆಡಿ ಮಾಡಿ ಅದನ್ನು ರೆಸ್ಟಿಗೆ ಬಿಟ್ಟೀವಿ. ಈಗ ಒಂದು ಎರಡು ಉಳ್ಳಾಗಡ್ಡಿ, ಆಮೇಲೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಹಸಿ ಶುಂಠಿ, ಕೊತ್ತಂಬರಿ, ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ನಾವು ಆಲೂ ಭಾಜಿ ಮಾಡೋರ್ದವ್ರಿ, ಅಂದ್ರೆ ಬಟಾಟಿ ಪಲ್ಯ. ದೋಸೆ ಜೊತೆ ಆಲೂ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಇದ್ರ ಜೊತೆ ನೀವು ಚಟ್ನಿನೂ ಮಾಡ್ಕೋಬೋದು. ನಾವು ಚಟ್ನಿ ತೋರಿಸಿಲ್ಲ, ಬರೇ ಆಲೂ ಪಲ್ಯ ಮತ್ತು ದೋಸೆ ಅಷ್ಟ ತೋರ್ಸಕತ್ತಿದ್ದೀವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ ಒಂದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಉದ್ದಿನಬೇಳೆ ಕಡ್ಲಿಬೇಳೆ ಉದ್ದಿನಬೇಳೆ ಕಡ್ಲಿಬೇಳೆ ಮೊದಲು ಹಾಕೋದ್ರಿ. ಮೊದಲು ಹಾಕಿ ಸ್ವಲ್ಪ ಬಣ್ಣ ಚೇಂಜ್ ಆಗ್ಬೇಕ್ರಿ. ಬಂಗಾರದ ಬಣ್ಣ ಬರೋ ತನಕ ಇದನ್ನು ಬೇಯಿಸ್ಕೊಂಡ್ಬಿಡೋದು. ಆಮೇಲೆ ಸಾಸಿವೆ ಜೀರಿಗೆ ಹಾಕಿಬಿಡೋದ್ರಿ. ಸಾಸಿವೆ ಜೀರಿಗೆ ನೀವು ಮೊದಲು ಹಾಕಿರಂದ್ರೆ ಅವ ಸೀದೋಗ್ತವೆ. ಸ್ವಲ್ಪ ತಿನ್ನು ಎಳ್ಳು ಹಾಕೀವಿ, ಬಿಳಿ ಎಳ್ಳು ಅಂತಾರಲ್ಲ ಅದು. ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಆ ಹಸಿ ಮೆಣಸಿನ್ಕಾಯಿ ಹಾಕೀವಿ. ಹಸಿ ಮೆಣಸಿನ್ಕಾಯಿ ಅದು ಬಣ್ಣ ಬದಲಾಗ್ಬೇಕ್ರಿ, ಅಲ್ಲಲ್ಲೇ ಬಿಳಿ ಸ್ಪಾಟ್ ಬೀಳ್ತಾವೆ. ಆಮೇಲೆ ನಾವೀಗ ಕರಿಬೇವಿನ ಸೊಪ್ಪು ಹಾಕಿದ್ವಿ ನೋಡಿರಿ. ಕರಿಬೇವಿನ ಸೊಪ್ಪು ಹಾಕಿತಂದ್ರೆ ಈ ಬಟಾಟಿ ಪಲ್ಯಕ್ಕೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತಿ, ಫ್ಲೇವರನ್ನು ಭಾಳ ಚಲೋ ಬರ್ತೈತಿ. ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚ್ರಿ, ಚೌಕ ಸಣ್ಣ ಹೆರ್ಚೋದಕ್ಕಿಂತ ಬಟಾಟಿ ಪಲ್ಯಕ್ಕೆ ಯಾವಾಗೂ ಹಿಂಗೆ ಉದ್ದುದ್ದ ಹೆರ್ಚಿರಂದ್ರೆ ಪ್ರತಿ ತುತ್ತಿನೊಳಗೆ ಅಂದ್ರೆ ಎವ್ರಿ ಬೈಟ್ ಅಂತಾರಲ್ಲ ಹಂಗೆ ಪ್ರತಿ ತುತ್ತಿಗೂ ಉಳ್ಳಾಗಡ್ಡಿ ಸಿಕ್ತಂದ್ರೆ ಆ ಆಲೂ ಪಲ್ಯಕ್ಕೆ ಈ ಉಳ್ಳಾಗಡ್ಡಿ ಮಸ್ತ್ ಕಾಂಬಿನೇಷನ್ ಆಕತಿ. ಈಗ ಹಸಿ ಶುಂಠಿ ಒಂದು ತುರುಮಿನಿ ಮೇಲಿಂದ ತುರಿದು ಬಿಟ್ಟು ನೋಡ್ರಿ. ಹಸಿ ಶುಂಠಿ ತುರಿದ್ರಂತೂ ಮುಗ್ದ ಹೋತ್ರಿ, ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತಿ. ಹಸಿ ಶುಂಠಿ ಹಾಕೋದ ಮರಿಬೇಡ್ರಿ. ಈಗ ಆಲೂ ಪಲ್ಯಕ್ಕೆ ಬಣ್ಣ ಬರಲಂತೇಳಿ ನಾವು ಅರಿಶಿನ ಹಾಕಕತ್ತಿದ್ದೀವಿ ರೀ. ಅರಿಶಿನ ಹಾಕ್ತಂದ್ರೆ ಆಲೂ ಪಲ್ಯ ಮಸ್ತ್ ಆಕತ್ರಿ. ಈಗ ನೋಡ್ರಿ ಕಲರ ಎಷ್ಟು ಚಂದ ಬಂತು, ಅಷ್ಟ ಆಲೂ ಪಲ್ಯ ಮಸ್ತ್ ಬರ್ತೈತ್ರಿ. ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಇರಲಿ. ಈಗ ನಾವು ಅದಕ್ಕೆ ರುಚಿಗೆ ಅಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದ್ದೀವಿ ರೀ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕಿ ಸಕ್ಕರೆ ಹಾಕಾಕತ್ತಿದ್ದೀವಿ. ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಬೇಡ್ರಿ, ಸ್ಕಿಪ್ ಮಾಡ್ಬೋದು. ನಾವಂತೂ ಒಂದು ಚಿಟಿಕಿ ಸಕ್ಕರೆ ಹಾಕೀವಿ ಇದಕ್ಕೆ. ಎಷ್ಟಾದ ಕೂಡಲೇ ನಾವು ಆಲೂ ಕುದಿಸಿ ಅವನ್ನೆಲ್ಲ ಒಡೆದಿಟ್ಟುಕೊಂಡಿದ್ದು ನೋಡ್ರಿ, ಅದನ್ನೆಲ್ಲ ಇದಕ್ಕೆ ಹಾಕಿ ಮತ್ತೊಂದು ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ಮಿಕ್ಸ್ ಮಾಡಿತಂದ್ರೆ ಅಲ್ಲಿಗೆ ಆಲೂ ಪಲ್ಯ ರೆಡಿ ಆತ್ರಿ ನಮ್ಮದು. ಆಲೂ ಪಲ್ಯ ಈ ದೋಸೆ ಜೊತೆ ಮಸ್ತ್ ಕಾಂಬಿನೇಷನ್ ಆಕತಿ. ನಿಮ್ಗೆ ನೋಡಿದ ಕೂಡಲೇ ಗೊತ್ತಾಗಿರ್ಬೋದು ಈ ದೋಸೆ ಯಾವ್ದೈತೆ ಅಂತೇಳಿ. ಹೌದ್ರಿ, ಇವತ್ತು ನಾವು ನೀರು ದೋಸೆ ಮಾಡಕತ್ತಿದ್ವಿ ರೀ. ನೀರು ದೋಸೆಗೆ ಹಿಂಗೆ ಆಲೂ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ರೀ. ನೀವು ನೋಡ್ತಿರ್ಬೋದು, ತವಿ ಕಾದಿತ್ತು, ನಾವು ದೋಸೆ ಹೊಯ್ದು ಬಿಟ್ಟೇವ್ರಿ. ಹಿಂಗೆ ದೋಸೆ ಹಾಕಿ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಟು ಬಿಡೋದ್ರಿ. ಆಮೇಲೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ತೆಗೆದು ಬಿಡೋದ್ರಿ. ಕರೆಕ್ಟಾಗಿ ದೋಸೆ ಬಂದು ಬಿಡ್ತಾವೆ ನೋಡ್ರಿ. ಕಲರ್ ಅಲ್ಲೊಂದು ಸ್ವಲ್ಪ ಚೇಂಜ್ ಆಗೈತಿ, ದೋಸೆ ಚಕ್ ಚಕ್ ಅಂತ ಹೇಳ್ತಾವ್ರಿ. ಹಿಂಗೆ ನೀವು ದೋಸೆ ಮಾಡಿ ಕೊಟ್ರಂದ್ರೆ ಆಲೂ ಪಲ್ಯ ದೋಸೆ ಮಸ್ತ್ ಅಂದ್ರೆ ಮಸ್ತ್. ಮನೆ ಮಂದೆಲ್ಲ ಇಷ್ಟಪಟ್ಟು ತಿಂತಾರೆ. ಎಷ್ಟು ತಿಂದ್ರೂ ಸಾಕಾಗಂಗಿಲ್ಲ ರೀ. ಮೆತ್ತ ಮೆತ್ತಗೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತಾವೆ. ಈಗ ಒಂದೊಂದು ಒಂದೊಂದು ತೆಗೆದ ಪ್ಲೇಟ್ನಾಗ ಇಟ್ಕೊಂಬಿಡೋದ್ರಿ. ನೀವು ಈ ನೀರು ದೋಸೆ ಹೊಯ್ಬೇಕಾರ ಈ ಕಾವಲಿ ಹೆಂಚ್ ಅಂತಾರಲ್ಲ ಅಥವಾ ತವೆ ಅಂತಾರಲ್ಲ, ದೋಸೆ ತವೆ, ಆ ದೋಸೆ ತವೆಗೆ ಸ್ವಲ್ಪ ಈರುಳ್ಳಿಗೆ ಎಣ್ಣೆ ಹಚ್ಚಿ ಹಿಂಗೆ ಗಸ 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 ತಿಕ್ರಿ. ಆಮೇಲೆ ದೋಸೆ ಹೊಯ್ರಿ.
ಈ ದೋಸೆ ಹೊಯ್ದ್ರಂದ್ರೆ ಕರೆಕ್ಟಾಗಿ ದೋಸೆ ಚಕ್ ಅಂತೇಳಿ ಎದ್ದು ಬರ್ತೈತೆ ರೀ, ಒಟ್ಟ ಅಂಟ್ಕೊಳಂಗಿಲ್ಲ ರೀ. ಇದೊಂದು ಟಿಪ್ಸ್ ನಿಮ್ಗೆ. ದೋಸೆ ಮಾಡ್ಬೇಕಾರೆ, ನೀರು ದೋಸೆ ಮಾಡ್ಬೇಕಾರೆ ಕರೆಕ್ಟಾಗಿ ಈರುಳ್ಳಿ ತೊಗೊಂಡು ಹಿಂಗೆ ಹೆಚ್ಚಿರಂದ್ರೆ ಕರೆಕ್ಟಾಗಿ ದೋಸೆ ಬರ್ತೈತೆ ರೀ. ಈಗ ದೋಸೆ ಒಂದು ಬಿಟ್ಟು ಎರಡು ತೋರ್ಸೇನಿ. ಸರ್ವಿಂಗ್ ಪ್ಲೇಟ್ ಒಳಗೆ ನಾ ದೋಸೆ ಸರ್ವ್ ಮಾಡ್ಕೊಂಡೇನಿ. ಈಗ ರುಚಿ ನೋಡ್ತೀನಿ. ನೀವು ಈ ದೋಸೆ ಮಾಡಿರಿ, ರುಚಿ ನೋಡ್ರಿ. ಮತ್ತು ಈ ನಮ್ಮ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ಹಿಂಗೆ ನೋಡಕತ್ತೀರಿ. ನಮಸ್ಕಾರ, ನಮಸ್ಕಾರ.